Hello everyone, welcome back to Manassu Kannada vlogs. Margashira ಮಾಸದ ಶುಕ್ಲ ಪಕ್ಷದ ಆರನೆಯ ದಿನದಂದು ಷಷ್ಠಿಯನ್ನು ಆಚರಿಸಲಾಗುತ್ತದೆ. ಇನ್ನು ಈ ಬಾರಿ ಬಂದಿರುವಂಥ ಷಷ್ಠಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಮತ್ತು ಚಂಪಾ ಷಷ್ಠಿ ಎಂದು ಕರೆಯಲಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪದ ಅವತಾರವನ್ನು ತಾಳಿದರಂತೆ, ಹಾಗಾಗಿ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನಾಗರ ಕಲ್ಲಿಗೆ ಪೂಜೆಯನ್ನು ಮಾಡಬೇಕಾಗುತ್ತದೆ. ಈ ಕಂಕಣ ಭಾಗ್ಯ ಹಾಗೇನೇ ಮಕ್ಕಳಾಗ್ತಿಲ್ಲ ಅನ್ನುವವರು, ಕೆಲಸಗಳಲ್ಲಿ ವಿಳಂಬ ಆಗ್ತಾ ಇದೆ ಅಂತ ಅನ್ನುವವರು, ಎಂಥದೇ ಕಷ್ಟಗಳು ಇದ್ದರೂ ಕೂಡ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಒಂದು ಷಷ್ಠಿ ಪೂಜೆಯನ್ನು ಮಾಡಿಸುವುದರಿಂದ ಖಂಡಿತವಾಗಿಯೂ ಕೂಡ ಎಲ್ಲ ದೋಷಗಳು ನಿವಾರಣೆಯಾಗುತ್ತವೆ. ಅದರಲ್ಲೂ ಕುಜದೋಷ, ಸರ್ಪದೋಷಗಳು ಖಂಡಿತವಾಗಿಯೂ ಕೂಡ ನಿವಾರಣೆಯಾಗುತ್ತವೆ. ಇನ್ನು ಈ ಬಾರಿ ಬಂದಿರುವಂಥದ್ದು ಸುಬ್ರಹ್ಮಣ್ಯ ಷಷ್ಠಿ ಯಾವ ದಿನ ಬಂದಿದೆ ಅನ್ನುವುದಾದರೆ, ಡಿಸೆಂಬರ್ ಆರನೇ ತಾರೀಕು ಶುಕ್ರವಾರದಂದು ರಾತ್ರಿ ಹನ್ನೆರಡು ಗಂಟೆ ಏಳು ನಿಮಿಷಕ್ಕೆ ಷಷ್ಠಿ ತಿಥಿಯು ಪ್ರಾರಂಭವಾದರೆ ಡಿಸೆಂಬರ್ ಏಳನೇ ತಾರೀಕು ಶನಿವಾರದಂದು ರಾತ್ರಿ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡರೆ ಡಿಸೆಂಬರ್ ಏಳನೇ ತಾರೀಕು ಶನಿವಾರದಂದು ಈ ಬಾರಿ ಸುಬ್ರಹ್ಮಣ್ಯ ಷಷ್ಠಿ ಅಂದರೆ ಚಂಪಾ ಷಷ್ಠಿಯ ಪೂಜೆಯನ್ನು ಮಾಡಬೇಕಾಗಿರೋದು. ಇನ್ನು ಈ ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಮನೆಯಲ್ಲೂ ಮಾಡಿ ನಂತರ ದೇವಸ್ಥಾನಕ್ಕೂ ಹೋಗಿ ಕೂಡ ಮಾಡಬೇಕು. ಯಾವ ರೀತಿಯಾಗಿ ಮಾಡಬೇಕು, ಹಾಗೆಯೇ ಯಾವ ಒಂದು ಶುಭ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನೋಡಿ, ಷಷ್ಠಿಯ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ನೀವು ಎಲ್ಲಿ ಪೂಜೆ ಮಾಡ್ತೀರೋ ಆ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಆ ಜಾಗದಲ್ಲಿ ಒಂದು ರಂಗೋಲಿಯನ್ನು ಹಾಕಿ, ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಇದ್ದರೆ ಫೋಟೋ ಅಥವಾ ವಿಗ್ರಹ ಇದ್ದರೆ ವಿಗ್ರಹ ಯಾವುದಾದ್ರೂ ಇಡ್ಬೋದು. ಬೆಳ್ಳಿಯ ನಾಗಪ್ಪನ ವಿಗ್ರಹಕ್ಕೆ ಮೊದಲು ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು. ಹಾಲು ಅಂದರೆ ಹಸಿಯಾದ ಹಾಲಿನಿಂದ ಮಾಡಬೇಕು, ಕಾಯಿಸಿದ ಹಾಲಿನಿಂದ ಮಾಡಬಾರ್ದು. ಹಾಗೆಯೇ ಎಂಜಲು ಮಾಡಿರುವಂಥ ಹಾಲಿನಿಂದ ಮಾಡಬೇಡಿ. ಹಸಿಯಾದ ಹಾಲಿನಿಂದ, ಶುದ್ಧವಾದ ಹಾಲಿನಿಂದ, ಹಸುವಿನ ಹಾಲಿನಿಂದ ನಾಗಪ್ಪನಿಗೆ ಅಂದರೆ ಬೆಳ್ಳಿಯ ನಾಗಪ್ಪನಿಗೆ ಅಭಿಷೇಕವನ್ನು ಮಾಡಿ ನಂತರ ಗೆಜ್ಜೆ ವಸ್ತ್ರವನ್ನು ಹಾಕಿ, ಶ್ರೀಗಂಧವನ್ನು ಹಚ್ಚಿ, ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಹಾಗೆಯೇ ನೈವೇದ್ಯವಾಗಿ ನೆನೆಸಿದಂಥ ಕಡಲೆ ಬೇಳೆಯನ್ನು ಇಡಬೇಕು. ಹಾಗೆಯೇ ಅಕ್ಕಿಯನ್ನು ಕೂಡ ನೆನೆಸಿದ ಅಕ್ಕಿಯನ್ನು ಅದರ ಮುಂದೆ ಇಡಬೇಕು. ಜೊತೆಗೆ ಚಿಗಳಿ ತಂಬಿಟ್ಟು ಅಂತ ಬರುತ್ತೆ, ಅದನ್ನು ಇಡಬೇಕು. ಐದು ಇಲ್ಲಾಂದರೆ ಒಂಬತ್ತು ಅಥವಾ ಮೂರು ಚಿಗಳಿ ತಂಬಿಟ್ಟನ್ನು ನೈವೇದ್ಯವಾಗಿ ಇಟ್ಟು ದೀಪಗಳನ್ನು ಹಚ್ಚಿ ನಂತರ ಪೂಜೆಯನ್ನು ಮಾಡಿ ನಂತರ ಮಂಗಳಾರತಿಯನ್ನು ಮಾಡಬೇಕು. ಮೊದಲಿಗೆ ನೀವು ಪೂಜೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿಯೇ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿರಬೇಕು. ಇವತ್ತಿನ ದಿವಸ ನಾನು ಉಪವಾಸ ಮಾಡೋದಾದರೆ ಉಪವಾಸ ಮಾಡ್ತಾ ಇದ್ದೀನಿ, ನನ್ನ ಪೂಜೆಯಲ್ಲಿ ಏನಾದರೂ ಲೋಪದೋಷಗಳು ಬಂದರೆ ಕ್ಷಮಿಸು ಅಂತ ಕೇಳಿಕೊಂಡು ಒಂದು ಸಂಕಲ್ಪವನ್ನು ಮಾಡಿ ನೀವು ಆ ದಿನ ಉಪವಾಸ ಇರ್ಬೋದು. ಇದಿಷ್ಟು ಕೂಡ ಮನೆಯಲ್ಲಿ ನೀವು ಪೂಜೆಯನ್ನು ಮಾಡಿ ಮುಗಿಸಿದ ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಶ್ವತ್ಥ ಕಟ್ಟೆ ಇರುತ್ತೆ. ಅಶ್ವತ್ಥ ಕಟ್ಟೆಯ ಹತ್ತಿರ ನಾಗರ ಕಲ್ಲುಗಳು ಇರ್ತವೆ. ಆ ನಾಗರ ಕಲ್ಲುಗಳನ್ನು ಸ್ವಚ್ಛ ಮಾಡಿಕೊಂಡು ಅದರ ನೀರಿನಿಂದ ಸ್ವಚ್ಛ ಮಾಡಿಕೊಂಡು ಅಲ್ಲೂ ಕೂಡ ನೀವು ಹಾಲಿನಿಂದ ಅಭಿಷೇಕವನ್ನು ಮಾಡಿ ನಂತರ ಅರಿಶಿಣ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಹಂಗು ನೂಲಿನ ದಾರವನ್ನು ನಾಗರ ಕಲ್ಲಿಗೆ ಸುತ್ತಿ ನಂತರ ಹೂಗಳನ್ನು ಇಡಿ. ಹಾಗೆಯೇ ಏನಾದರೂ ನೈವೇದ್ಯವನ್ನು ತೊಗೊಂಡೋಗಿರ್ತೀರಲ್ಲ, ಚಿಗಳಿ ತಂಬಿಟ್ಟಾಗಿರ್ಬೋದು, ನೆನೆಸಿದ ಅಕ್ಕಿ, ಕಡಲೆ ಬೇಳೆಯನ್ನು ಒಂದು ತಟ್ಟೆಯಲ್ಲಿ ಇಡಿ. ನಂತರ ಎರಡು ಮಣ್ಣಿನ ದೀಪಗಳನ್ನು ತೊಗೊಂಡೋಗಿರಿ. ಎರಡು ಮಣ್ಣಿನ ದೀಪಗಳನ್ನು ಹಚ್ಚಿ ಆ ನಾಗರ ಕಲ್ಲಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ. ಕೆಲವೊಂದು ದೇವಸ್ಥಾನಗಳಲ್ಲಿ ಅಶ್ವತ್ಥ ಕಟ್ಟೆಯ ಹತ್ತಿರ ನಾಗರ ಕಲ್ಲಿಗೆ ಹಾಲನ್ನು ಹಾಕಬಾರ್ದು ಅಂತಲೇ ಬೋರ್ಡನ್ನು ಹಾಕಿರ್ತಾರೆ. ನೋಡಿಕೊಂಡು ನೀವು ಪೂಜೆಯನ್ನು ಮಾಡಿ. ಯಾಕೆಂದರೆ ಷಷ್ಠಿ ದಿನ ನೀವು ಒಬ್ಬರೇ ಅಲ್ಲ, ತುಂಬ ಜನ ಬಂದಿರ್ತಾರೆ ನಾಗರ ಕಲ್ಲಿಗೆ ಪೂಜೆಯನ್ನು ಮಾಡೋದಕ್ಕೆ. ಎಲ್ಲರೂ ಕೂಡ ಹಾಲಿನಿಂದ ಅಭಿಷೇಕವನ್ನು ಮಾಡಿದರೆ ಅಲ್ಲೆಲ್ಲ ಕೂಡ ಗಲೀಜಾಗುತ್ತೆ, ಬೇರೆಯವರಿಗೆ ಪೂಜೆ ಮಾಡೋದಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಹಾಲಿನಿಂದ ಅಭಿಷೇಕ ಮಾಡಬೇಕು ಅಂತ ಇದ್ದರೆ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಇಲ್ಲ ಅಂದರೆ ಬರೀ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ಇದಿಷ್ಟು ಕೂಡ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಮನೆಯಲ್ಲಿ ಹಾಗೂ ದೇವಸ್ಥಾನಕ್ಕೆ ಹೋಗಿ ಸರಳವಾಗಿ ಪೂಜೆಯನ್ನು ಮಾಡುವ ವಿಧಾನ, ಅತ್ಯಂತ ಸರಳವಾಗಿ ಮಾಡುವಂಥದ್ದು. ಇನ್ನು ಯಾವ ಸಮಯದಲ್ಲಿ ಈ ಷಷ್ಠಿ ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ ಆವತ್ತಿನ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ. ಏಕೆಂದರೆ ಅಶ್ವತ್ಥ ಕಟ್ಟೆಯ ಹತ್ತಿರ ನಾಗರ ಕಲ್ಲಿಗೆ ಪೂಜೆಯನ್ನು ಮಾಡಬೇಕಲ್ವ, ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದ್ರೇ ಈ ಷಷ್ಠಿ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗೋದು. ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ನೀವು ಪೂಜೆಯನ್ನು ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಎರಡೂ ಕಡೆ ಕೂಡ ಮಾಡಿ ಮುಗಿಸಿರಬೇಕು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ ಅನ್ನುವವರು ಅವತ್ತಿನ ದಿವಸ ಶನಿವಾರ ಆಗಿರೋದ್ರಿಂದ ಶನಿವಾರದ ದಿನದಂದು ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತುವರೆ ತನಕ ಕೂಡ ರಾಹುಕಾಲ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಒಂಬತ್ತು ಗಂಟೆ ಒಳಗಡೆ ನೀವು ಷಷ್ಠಿ ಪೂಜೆಯನ್ನು ಮಾಡಿ ಮುಗಿಸಿರಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ please like, comment and subscribe ಮಾಡಿ. ಧನ್ಯವಾದಗಳು.